ಈ ಭಾಗದ ಪ್ರಭಾವಿ ಮುಖಂಡರು ಎಸ್ ಆರ್ ಗೌಡರು ಕೂಡ ಸಾಕಷ್ಟು ಸಕ್ರಿಯವಾಗಿ ತಾಲೂಕಿನ ಕಾರ್ಯಕರ್ತ ಮಿತ್ರರು ಹಾಗೂ ಮುಖಂಡರುಗಳ ಜೊತೆ, ವಿಶೇಷವಾಗಿ ತಾಲೂಕಿನ ಪ್ರತಿಯೊಬ್ಬ ಮತದಾರರ ಜೊತೆ ನಿರಂತರ ಸಂಪರ್ಕವನ್ನು ಹೊಂದಿ ಅವರು ಕೂಡ ಜನತಾದಳ ಪಕ್ಷಕ್ಕೆ ಒಂದು ಶಕ್ತಿಯಾಗಿ, ಒಂದು ಬೆಂಬಲವಾಗಿ ಒಂದು ನಿಂತಿರ್ತಕ್ಕಂಥದ್ದು. ಅವರು ಕೂಡ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರಾಜಕೀಯ ಭವಿಷ್ಯ ಇದೆ ಅಂತಕ್ಕಂಥದ್ದು ನಾನು ಹೇಳ್ತಾ ಇರ್ತಕ್ಕಂಥದ್ದೆಲ್ಲ. ಬಹುಶಃ ತಾವೆಲ್ಲರೂ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು, ಕಾರ್ಯಕರ್ತರುಗಳು ನಿಮ್ಮ ಮನಸ್ಸಿನಲ್ಲೂ ಕೂಡ ಆ ಒಂದು ವಿಚಾರ ಇದೆ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೇನೆ. ಈ ಭಾಗದ ತಾಲೂಕಿನ ಅಧ್ಯಕ್ಷರು, ಯುವಕರು, ನಾನು ಒಂದು ಮಾತು ಇವತ್ತು ಸತ್ಯ ಪ್ರಕಾಶಣ್ಣ ಅವರ ಹೆಸರಿನಲ್ಲೇ ಸತ್ಯ ಅಂತಕ್ಕಂಥದ್ದಿದೆ. ಅವರ ಹೆಸರಿನಲ್ಲೇ, ಅವರ ತಂದೆಯ ಹೆಸರಿನಲ್ಲೇ ಸತ್ಯ ಅಂತಕ್ಕಂಥದ್ದಿದೆ. ಬಹುಶಃ ಈ ಒಂದು ಕುಟುಂಬ ಇವತ್ತು ಜನತಾದಳ ಪಕ್ಷಕ್ಕೆ ಎಷ್ಟು ನಿಷ್ಠಾವಂತವಾಗಿ, ಪ್ರಾಮಾಣಿಕರಾಗಿ ಯಾವುದೇ ಉಪಚುನಾವಣೆ ಸಂದರ್ಭದಲ್ಲಿ ಅವ್ರಿಗೆ ಬಂದಂತ ಒತ್ತಡಗಳು, ಅವ್ರಿಗೆ ಬಂದಂತ ಆಫರ್ಗಳು, ಅವ್ರಿಗೆ ಬಂದಂತ ಎಲ್ಲಾ ರೀತಿಯ ಒಂದ್ ರೀತಿ ಅವಕಾಶಗಳು ಏನೇ ಬಂದ್ರು ಕೂಡ ಅದೆಲ್ಲವನ್ನ ತ್ಯಜಿಸಿದ್ರು. ಅವ್ರು ಒಂದೇ ಮಾತು ಹೇಳಿದ್ರು. ಇವತ್ತು ಅವರು ಹೊಸ ಒಂದು ಗಾಡಿ ತಗೊಂಡಿದ್ದಾರೆ. ನಾನು ಶಿರಾ ಟೋಲ್ ಬರ್ತಾ ಇದ್ದಾಗೆ, ಎಂಟರ್ ಇದ್ದಾಗೆ ನನ್ನೆಲ್ಲರೂ ನೀವೆಲ್ಲ ಆತ್ಮೀಯವಾಗಿ ಬರ್ಮಾಡ್ಕೊಂಡ್ರಿ. ಆ ಪಕ್ಷದ ಒಬ್ರು ರೈತಾಪಿ ವರ್ಗದ ಮುಖಂಡರು ಒಂದು ಹೋಟೆಲ್ ಮಾಡ್ಕೊಂಡಿದ್ದೀನಿ, ಕಾಫಿ ಕುಡಿಬೇಕು ಅಂದ್ರು. ಕಾಫಿ ಕುಡ್ಕೊಂಡು ಸೀದಾ ಸತ್ಯಪ್ರಕಾಶ್ ಅಣ್ಣ, ನಾನು ಹೊಸ ಗಾಡಿ ತಗೊಂಡಿದ್ದೀನಿ, ನೀವು ಬಂದು ಕೂತ್ಕೋಬೇಕು ಅಂತ ಹೇಳಿದ್ರು. ಕೂತಿದ್ದೆ, ಅವ್ರು ಶುಭ ಹಾರೈಸಿದ್ದೀನಿ. ಇವತ್ತು ಸತ್ಯಪ್ರಕಾಶ್ ಅಣ್ಣ ಅವರ ತಂದೆಯವರು ಸತ್ಯನಾರಾಯಣ ಅಣ್ಣ ಅವರು ನಮ್ಮ ಜೊತೆಲಿ ಇವತ್ತಿಲ್ಲ. ಅವರು ನಮ್ಮನ್ನ ಅಗಲಿ ಹೋಗಿರ್ಬೋದು, ಆದ್ರೆ ಶಾಶ್ವತವಾಗಿ ಸಿರಾ ತಾಲೂಕಿನ ಪ್ರತಿಯೊಬ್ಬರ ಜನರ ಮನಸ್ಸಿನಲ್ಲಿ ಉಳ್ಕೊಳ್ತಕ್ಕಂಥ ಮನುಷ್ಯ ಸತ್ಯಪ್ರಕಾಶ್ ಅವರು ಮಾಡಿದ್ದಾರೆ. ಮೂರು ಬಾರಿ ಶಾಸಕರಾಗಿ 1994ರಲ್ಲಿ ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಸಹಕಾರ, ಶಾಸಕರಾಗಿ ಆಯ್ಕೆ. ಮತ್ತೆ 18ರಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಪ್ರತಿನಿಧಿಸಿದ ಸಂದರ್ಭದಲ್ಲಿ ಶಾಸಕರಾಗಿ, ಸಚಿವರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಬಹುಶಃ ಈಗ ತಾನೇ ನೆನೆಸ್ಕೊಳ್ತಾ ಇದ್ರು. ಏನು ನಮ್ಮ ಒಂದು ಬಸ್ ಡಿಪೋ ನೀವು ಕಾಣಬಹುದು, KSRTC depot. ಆ KSRTC depot ಇರ್ಬೋದು ಹಾಗೂ ಅಂದಿನ ಇಂಧನ ಇಲಾಖೆಯ ಸಚಿವರು ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಸಾಹೇಬರು ಕೆಲಸ ಅಂದ್ರೆ ಬಹುಶಃ ಅವರಷ್ಟು ಮನಸ್ಸಿಗೆ ತಗೊಂಡು ಮಾಡ್ತಕ್ಕಂಥ ವ್ಯಕ್ತಿ ಜನತಾದಳ ಪಕ್ಷದಲ್ಲಿ ಹುಟ್ಟಿಲ್ಲ. ಆ ರೀತಿ ರೇವಣ್ಣ ಸಾಹೇಬರು 6 ಸಬ್ ಸ್ಟೇಷನ್ ಗಳನ್ನ ವಿಶೇಷವಾಗಿ ಸಿರಾ ತಾಲೂಕಿನ ಜನತೆಗೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಇದು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದಲ್ಲಿ, ರೇವಣ್ಣ ಸಾಹೇಬರ ಕಾಲಘಟ್ಟದಲ್ಲಿ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಂತಕ್ಕಂಥದನ್ನ ಮತ್ತೆ ಈ ಭಾಗದ ಎಲ್ಲ ಮುಖಂಡರುಗಳು ನಾವು ಗಾಡಿ ಬರ್ಬೇಕಾದ್ರೆ ಸ್ಮರಿಸ್ಕೊಳ್ತಾ ಇದ್ದಾರೆ. ITI college, ಆಸ್ಪತ್ರೆಗಳು, ಈ ರೀತಿ ಅನೇಕ ಅನೇಕ ಕಾಮಗಾರಿಗಳು ನಡೆದಿದೆ. ನಾನು ಯಾವಾಗಲೂ ಶಿರಾಗೆ ಬಂದಾಗೆಲ್ಲ ನಾನು ಪಟ್ನಾಯಕ್ನಲ್ಲಿ ಆ ಶ್ರೀ ಕ್ಷೇತ್ರಕ್ಕೆ ಹೋಗ್ತಕ್ಕಂಥದ್ದು ನನ್ನ ಸಂಸ್ಕೃತಿ. ನಾನು ಬೆಳಗ್ಗೆ ನಿನ್ನೆ ದಿನ ಸ್ವಲ್ಪ ತಡ ಆಗಿತ್ತು, ರಾತ್ರಿ ನಾನು ಶ್ರೀ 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 ನಮ್ಮ ನಂಜಾವಧೂತ ಶ್ರೀಗಳಿಗೆ ಫೋನ್ ಮಾಡಿದ್ದೆ. ಆದ್ರೆ ಇವತ್ತು ಕೊನೆಯ ಕಾಲಘಟ್ಟದಲ್ಲಿ ಸ್ವಲ್ಪ ಬೇರೆ ಬೇರೆ ಕಾರ್ಯಕ್ರಮಗಳ ಒಂದು ಒತ್ತಡದ ಹಿನ್ನೆಲೆಯಲ್ಲಿ ಬುದ್ಧಿಯವರು ಪಟ್ನಾಯಕ್ನಹಳ್ಳಿಗೆ ಬರ್ಲಿಕ್ಕೆ ಆಗಿರ್ಲಿಲ್ಲ ಶ್ರೀ ಕ್ಷೇತ್ರಕ್ಕೆ. ಹಾಗಾಗಿ ನಾನು ಶ್ರೀಗಳನ್ನ ಬಹಳ ವಿಶೇಷವಾಗಿ ನನ್ನ ಜೀವನದಲ್ಲಿ ಒಬ್ಬರು ಮಾರ್ಗದರ್ಶಕ ರೀತಿ, ದರ್ಶಕರ ರೀತಿ ನಮ್ಮ ಜೊತೆಯಲ್ಲಿ ನಮ್ಮಂತ ಯುವಕರಿಗೆ ಇವತ್ತು ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡತಕ್ಕಂಥದಕ್ಕೆ, ಸಮಾಜ ಕಟ್ಟತಕ್ಕಂಥದಕ್ಕೆ ಬಹುತೇಕ ಸಾಕಷ್ಟು ಬಾರಿ ನಾನು ಜೊತೆ ಕೂತ್ಕೊಂಡು ಗಂಟೆಗಟ್ಟಲೆ ಫೋನ್ ಮಾತಾಡೋದಾಗ ಸಮಯ ಕೊಡ್ತಾರೆ, ಎದುರುಗಡೆ ಹೋಗಿ ಕೂತ್ಕೊಂಡಾಗ್ಲೂ ಶ್ರೀಗಳು ಸಮಯ ಕೊಡ್ತಾರೆ. ಹಾಗಾಗಿ ಇವತ್ತು ಶ್ರೀಗಳನ್ನ ಭೇಟಿ ಆಗಬೇಕಾಗಿತ್ತು. ಮುಂಬರ್ತಕ್ಕಂಥ ದಿನಗಳಲ್ಲಿ ಮತ್ತೆ ಒಂದು ಮಠಕ್ಕೆ ಹೋಗಿ ಶ್ರೀಗಳ ಒಂದು ಆಶೀರ್ವಾದ ಪಡಿತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಾವೆಲ್ಲರೂ ಮಾಡೋಣ. ಆದ್ರೆ ಇವತ್ತು ವಿಶೇಷವಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಾನೇ ಕೂತ್ಕೊಂಡೆ, ನಾನೇ ಪೆನ್ನು ಪೇಪರ್ ತಗೊಂಡು ಬರ್ಕೊಂಡೆ. ಕಾರಣ ಇವತ್ತು ನಾನು ಸುಮ್ಮನೆ ಇಲ್ಲಿ ಬಂದು ಯಾವ್ದೋ ಸಭೆ ಮಾಡಿ ಭಾಷಣ ಮಾಡಿ ಹೋಗ್ತಕ್ಕಂಥದ್ದಕ್ಕೆ ಬಂದಿಲ್ಲ. ನಾನು ಇವತ್ತು ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಈ ಪಕ್ಷವನ್ನು ಕಟ್ಪಡಿಸಿರ್ತಕ್ಕಂಥ ಸಾಕಷ್ಟು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಬಹುಶಃ ಸಾಕಷ್ಟು ಜನ ಹಳ್ಳಿಗಳಲ್ಲಿ ಇರ್ತಾರೆ, ಅವ್ರು ಯಾರು ಕೂಡ ಇಲ್ಲಿ ಬರ್ಲಿಕ್ಕೆ ಆಗಿರೋದಿಲ್ಲ. ಏಕೆಂದ್ರೆ ಯಾವ ದೊಡ್ಡ ಸಮಾವೇಶವಾಗಿ ಇವತ್ತು ನಾವು ಆಯೋಜನೆ ಮಾಡಿರ್ತಕ್ಕಂಥದ್ದಲ್ಲ. ಇದು ಪಕ್ಷದ ಎಲ್ಲ ಮುಖಂಡರು ಕಾರ್ಯಕರ್ತರಿಗೆ ಸಾಕಷ್ಟು ನೀವು ಹೇಳಿ ಎಲ್ಲರಿಗೂ ಬರ್ತಾ ಇದ್ದೇನೆ, ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಅಂತಕ್ಕಂಥ ವಿಚಾರ ತಿಳಿಸಿ ಅಂತಿದ್ರೆ ಅದರಲ್ಲಿ ಬಹುತೇಕ ಪ್ರಮುಖ ಮುಖಂಡರು ಬಂದಿದ್ದಾರೆ. ಮೊದಲನೇದಾಗಿ PLD bank ಅಧ್ಯಕ್ಷಗಳಾಗಿರ್ತಕ್ಕಂಥ ನಾಗರಾಜ್ ಅವರನ್ನ ಭೇಟಿಯನ್ನು ಮಾಡಿದ್ದೇನೆ. ಮತ್ತೊಬ್ಬರು ರವಿಕುಮಾರ್ ಅವರು ಇಲ್ಲೇ ಇದ್ದಾರೆ. ಮತ್ತೆ ಇನ್ನೊಬ್ರು ಅಂಜನಪ್ಪನವರು ನಗರಸಭೆ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ ಅಂಜನಪ್ಪನವರು ಇಲ್ಲೇ ಇದ್ದಾರೆ. ಮತ್ತೆ ಯಾದವ ಸಮುದಾಯದ ಹಿರಿಯ ಮುಖಂಡರುಗಳು ಕೃಷ್ಣೇಗೌಡರು, ಅಜ್ಜಣ್ಣನವರು, ಈರಣ್ಣನವರು, ಚಂದ್ರಣ್ಣನವರು ಹಾಗೂ ಜಿಲ್ಲಾ ಪಂಚಾಯತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ರಾಮಕೃಷ್ಣಪ್ಪನವರು, ರೆಹಮತ್ ಅವರು ಈಗ ತಾನೇ ಬಂದು ನನಗೆ ಗೌರವವನ್ನು ಸಲ್ಲಿಸಿ ಹೋದ್ರು. ಅವರು ಕೋರ್ ಕಮಿಟಿಗೆ ಸದಸ್ಯರಾಗಿದ್ದಾರೆ ಅಂತಕ್ಕಂಥದ್ದನ್ನ ಕೇಳ್ಪಟ್ಟೆ. ಮತ್ತೊಬ್ರು ಉದಯ್ ಶಂಕರ್ ಅವರು, ಮಲ್ಲಣ್ಣನವರು, ಮಾಜಿ PLD ಬ್ಯಾಂಕ್ನ ಅಧ್ಯಕ್ಷರು ಮಲ್ಲಣ್ಣನವರು, ಮತ್ತೆ ನಿಡಘಟ್ಟ ಚಂದ್ರಣ್ಣನವರು, ರಂಗನಾಥ್ ಗೌಡರು, ರಂಗಸ್ವಾಮಣ್ಣ ಅವರು ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರು. ಇದೇನಪ್ಪ ಬರೀ ಇಷ್ಟೇ ಜನದ ಹೆಸರು ಹೇಳೋದ್ರಲ್ಲ ನಿಖಿಲ್ ಅವರು ಅಂತಕ್ಕಂಥದ್ದು ಯಾರು ಅಂತ ಭಾವಿಸಬಾರದು. ಇಲ್ಲಿ ಇರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲಾ ಪ್ರಮುಖರೇ, ಎಲ್ಲ ಜನತಾದಳ ಪಕ್ಷದ ಬೇರುಗಳೇ. ಎಲ್ಲ ನಿಮ್ಮಿಂದ ಇವತ್ತು ಜನತಾದಳ ಪಕ್ಷ ಈ ತಾಲೂಕು ಸದೃಢವಾಗಿ ಬೆಳೆದಿದೆ.